ಅಲ್ಲಕನ್ ಮುದ್ಲಕ್ಷ್ಮಿ, ಅದಕ್ಕೆ ಅಳ್ತಾ ಕೂತಿದ್ದೀನಿ ನೀನು? ಒಸಿ ಒತ್ತಾಯ್ತಾ? ಅವ್ನು ಹೋಗಿ ಒಸಿ ಒತ್ತಾಯ್ತು ನಿಮ್ಮ ಮಾವ. ಹಿಂಗೆ ಅಳ್ತಾ ಕೂತಿದ್ದಲ್ಲ ಚಂದ್ರ, ಹಿಂಗೆ ಸುಮ್ಕಿರು. ಏ ಅಲ್ಲ ಕಣತೆ, ನಾನೇನಾರು ತಪ್ಪು ಮಾಡಿದ್ದೇನತೆ? ಯಾಕತ್ತೆ ಮಾವಂಗ ಆಟದು ನನ್ ಕಂಡ್ರೆ? ನಾನೇನಾರು ಅನ್ಯಾಯ ಮಾಡಿದಾನ, ಮೋಸ ಮಾಡಿದಾನತೆ? ಅಯ್ಯೋ, ನನ್ನ ಬದ್ ಮೇಲೆ ಏನು ಬದ್ ಬದೆಲ್ಲ ಬತ್ತು ಅಂದ್ಬಿಟ್ಟು ಒತ್ತಿ ಮಾತಾಡ್ನಿಲ್ಲ ಕಣತೆ. ನಾನೇನತೆ ಮಾಡಿದನು ಬದ್ ಬದ್ ಬರಕ್ಕೆ? ಹಿಂಗೆಲ್ಲ ಮಾತಾಡ್ತಲ್ಲ, ನಾನು ಇರಕ್ಕಿಲ್ಲ, ನಾನು ಮನೆ ಬಿಟ್ಬಿಟ್ಟು ಹೋಯ್ತೀನಿ. ಬಾರಿ ಮುನ್ನ ಹಾಕೊಂಡು ಬರ್ಬಾರ್ ಬಂದು ಹೋಗ, ಯಾಕೆ ಕೊಟ್ಟೋಗ. ಆ ನನ್ನ ಮಗ ಲೆಕ್ಕಾಚಾರ, ನನ್ನ ಮಗ ಅವ್ನು ಏನಾರು ಬೊಗಳ್ಕೊಳ್ಳಿ, ಸುಮ್ಕಿರ್ ಮುದ್ದಲಕ್ಷ್ಮಿ ನೀನು. ನಾವೇನಾರು ಅನ್ಬೇಕು, ನೀನು ತಲೆಗೆಡ್ಸ್ಕೋಬೇಕು. ಆ ನನ್ನ ಮಗ ಮಾತಾಡೋಕ್ಕೆ ನೀನು ಯಾಕೆ ತಲೆಗೆಡ್ಸ್ಕೊಂಡಿದ್ಯಾ ನೀನು? ಅವನ ಯಾವ ಲೆಕ್ಕಾಚಾರ ನನ್ನ ಮಗ ಅಂತ ಸುಮ್ನಿರು ನೀನು. ಓ ಸರಿ ಬಿಡು, ನಾಯಿ ಬೊಗಳು ದೇವ್ರ ಕಾಲದವ, ಬೊಗಳ್ಕೊಂಡ್ರೆ ಬೊಗಳ್ಕತ್ತಾನೆ, ಸುಮ್ನಿರ್ ಮಗ ನೀನು. ಓ ಕೆಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಇಲ್ಲ ಗಣತೆ, ನಿಜಕ್ಕೂ ನಂಗೆ ಬಹಳ ಬೇಜಾರಾಗೋಗದೆ, ಒತ್ತಿ ಬೇಜಾರಾಗಿದೆ ನನಗೆ. ಆಯ್ತು ಸುಮ್ಕಿರು, ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಇಳಿಸ್ತೀನಿ ಸುಮ್ಕಿರು ಮರುವದಿಯ. ನನ್ನ ಮಗ ಎಲ್ಲಾರು ಸಿಗ್ಲಿ, ಇಳಿಸ್ತೀನಿ ಸುಮ್ಕಿರು, ಅಳ್ಬೇಡ, ಸಮಾಧಾನ ಮಾಡ್ಕೊ, ನಡಿ ಊಟ ಮಾಡು. ಆ ನನ್ನ ಮಗನಿಗೆ ಯಾಕೆ ಡೈಲಿ ಅಡುಗೆ ಮಾಡಿ ಮಾಡಿ ಮಡಿಗೆ ನೀನು? ಮಾಡಕ್ಕೆ ಕೆಲಸ ಇಲ್ಲ ನಿನಗೆ? ಹಾಂ, ಅವ್ನಿಗೆ ಯಾಕೆ ಅಡುಗೆ ಮಾಡಿಯ ನೀನು ಅಂತ ಮಾಡಕ್ಕೆ ಹೋಗ್ಬೇಡ ಇನ್ಮೇಲೆ, ಬಿಸಿ ಬಿಸಿ ಮಾಡ್ಕೊಂಡು. ಅಲ್ಲ ಕಣತೆ, ದನಗಳು ಹಾಕ್ಕೊಳಕ್ಕಿಲ್ವಾ? ಒಬ್ಬ ತೊತೆ ಇಟ್ಕೊಂಡು ಮಾವನ್ಗೆ ಊಟ ಇಕ್ಕಕ್ಕಿಲ್ವಂತೆ ಅಂತ ಯಾವಾಗಾದ್ರೆ ಮಾವ ಮಧ್ಯದಲ್ಲಿ ಬಂದು ಕೇಳಿದ್ರೆ ಇಲ್ಲ ಅನ್ಬೇಕಲ್ಲ ಅನ್ಬಿಟ್ಟು ನಾನು ಅದಕ್ಕೆ ಮಾತು ಮತ್ತೀನಿ. ನನ್ನ ಹಿಂಗೆ ದೂತಾರಲ್ಲತ್ತೆ. ಆಯ್ತಾಯ್ತು ಸುಮ್ಮನಿರು, ನೀನು ಕಾಲಿನೇ ಬೇಡ ನನ್ನ ಮಗನ ಊಟಕ್ಕೆ. ಆ ತೊಡಗಲ್ ನನ್ನ ಮಗನಿಗೆ ಮಾಡ್ಸ್ಕೊ ಉಣ್ಣಂತ ಯೋಗ್ಯತೆ ಬೇಡವಾ? ಅವ್ನಿಗೆ ಹೇಗತೆ ಇಲ್ಲ ಕಣವ, ಹೇಗತೆ. ಸುಮ್ಮನಿರು, ನೀನೇ ಕತ್ತಿಯ ಪಪ್ಪ, ಮತ್ತೇನು ಪ್ರಯೋಜನ? ಅಳಕ್ ಹೋಗ್ಬೇಡ, ಸುಮ್ಕಿರ್ ಮಗಳೇ, ಸುಮ್ಕಿರು ನೀನು.
ಓ ಇದಕ್ಕವ ಇದಕ್ಲೇ ಇದಕ್ಕೆ ಹಿಂಗೆ ಹೇಳ್ತಾ ಇದ್ದೀ ಮುದ್ಲಕ್ಷ್ಮಿ? ಯಾಕಂಗೆ ಹೇಳ್ತಾ ಇದೀಯಾ?
ಅಯ್ಯೋ, ನಿಮ್ಮ ಅಪ್ಪನ ರೋಡಲ್ಲಿ ಹೋಗ್ತಿದ್ದಂತೆ, ಕರ್ಲಂತೆ, ಏನೇನೋ ಬೋದ್ನಂತೆ, ಅದಕ್ಕೆ ಗಳ್ತಾ ಕೂತವಳೆ.
ಅವನ್ನೇ ಕರೆಗೆ ಹೋಗಿದ್ದೆ ನಿನ್ನ ಅಪ್ಪನ? ಮಾಡೋ ಕೆಲಸ ಇಲ್ಲ ನಿನಗೆ? ನಾನು ಎಷ್ಟು ಸತಿ ಹೇಳಿದನು, ಆ ಬಡ್ಡೆದಂಗೆ ಮಾಡಿದ್ರು ನಾಯ್ಕ ಮಾಡಿ ನಾತ ಕುಡ್ದಂಗೆ ಏನು ಮಾಡೋದು ಬೇಡ ಅಂತ ನಾನು ಹೇಳಿಲ್ವ ನಿನಗೆ?
ಅಯ್ಯೋ ಲೀ, ಇಲ್ಲ ಕಣ್, ಸುಮ್ ಕೂತ್ಕೊಳ್ಳಿಲಿ. ಜನಗಳೆಲ್ಲವ ಆಡ್ಕತ್ತಾರೆ ಕಣ್ರಿ, ಆಡ್ಕತ್ತಾರೆ. ತೊತೆ ಇಟ್ಕೊಂಡು ಅವಯ್ಯನ್ಗೆ ಊಟ ಇಕ್ಕಕ್ಕಿಲ್ಲ ಅಂತ ನನ್ನ ಆಟ್ಕದಕ್ಕಿಲ್ವ ಜನಗಳು?
ಯಾಕೆ ಕರ್ಕೊಂಡರು? ಏನು ತಲೆ ಕೆಟ್ಟೋಗಿದ್ದೆ ನಿನಗೆ? ಎದ್ದು ಹೋಗು ಒಳಕ್ಕೆ.
ಇಲ್ಲ ಇಲ್ಲ, ನಾನು ಇರಕ್ಕಿಲ್ಲ, ನೀವು ಬಲ್ಲಿ ಅಂತ ಕಾಯ್ಕೊಂಡು ಕೂತಿದ್ದೆ. ನನ್ನಿಂದ ಬದ್ ಬದ್ ಬಂದ್ಬಿಟ್ಟು ಅಂತ ಅಂತು ಮಾವ. ಇನ್ನೊಂದು ಗಲ್ಗೂ ಇರಕ್ಕಿಲ್ಲ. ಈ ಮನೆಗೆ ಬದ್ ಬದ್ ಬಂದದೆ ಅಂದ್ಮೇಲೆ ಈ ಮನೇಲಿ ನಾನೇ ಕಿದ್ಬೇಕು. ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ ನಮ್ಮ ಮನೆಗೆ.
ಮತ್ತು ನೀನೇ ಕರೆಗೆ ಹೋಗಿದ್ದೆ ಅವನ್ನ? ಎಷ್ಟು ಸತಿ ಉಗಿಸ್ಕೊಂಡು ಕೈಲಿ ಕರ್ದಿ ಕರ್ದಿ ನೋಡವೆ ಹಿಂಗೆ ಚಂದವ ಹಿಂಗೆ ನಿನ್ನ ಗಂಡ ಯಾಕವ ಹಿಂಗಡ ನಿಂಗೆ? ಏ ಅದೊಂದು ಲಕ್ಷಣ ಅವನಿಗೂ ಬುದ್ಧಿಲ್ಲ, ಈ ಬಡಿದ್ಕು ಇದಕ್ಕೂ ಬುದ್ಧಿ ಇಲ್ಲ ಸುಮ್ಕಿರು.
ನನ್ನ ಬದ್ದಿದ್ದು ಅಂದಿರ? ಅಯ್ಯೋ ದೇರೇ, ನನ್ ಗಂಡನು ತರಿಲ್ವಲ್ಲಪ್ಪ. ಅಯ್ಯೋ, ನನ್ ಗಂಡ ತರಿಲ್ವಲ್ಲಪ್ಪ ನನ್ಗೆ. ಇಲ್ಲ ಸುಮ್ಕುದ್ರ ಅದಕ್ಕೆ ಅವಳು ಬೋದಿ.
ಮತ್ತೆ ಇನ್ನೇನವ ಇದೇನಿದ್ರು ಆಗ್ಲೇ ಇವಳಿಗೂ ಬುದ್ಧಿ ಬೇಕಾನೆ. ಅವ್ನು ಬರ್ದೋದಾನೆ ಏನು ಕಾಲ್ ಕಟ್ಟೋದು? ಹೇಳ್ತೇವ್ ನೀವು ವರ್ಷದಿಂದ ಅಡುಗೆ ಮಾಡಿ ಮಡಿಕೊಂಡು ತಗ್ಲತ್ತಿತ್ತಾಳು ಇವಳಿಗೆ ಮಾಡಿ ಬರಂದಾರು. ಹೇಳಿದ್ರೆ ಹೇಳಿದ ಮತ್ತೆ ಕೇಳಬೇಕು, ಒಳ್ಳೆ ಪೆತ್ ಪೆತ್ ಹೆಂಗಡದಲ್ಲ.
ಅಯ್ಯೋ ದೇರೇ, ನನ್ನ ಪೆದ್ದೆ ಅನ್ಬಿಡ್ತಾರಲ್ಲಪ್ಪ ನನ್ ಗಂಡ. ಅಯ್ಯೋ, ನನ್ನ ಗಂಡ ಪೆದ್ದೆ ಅನ್ಬಿಟ್ಟು, ನಮ್ಮ ಮಾವನು ಪೆದ್ದೆ ಅನ್ಬಿಟ್ಟು.
ನಾನು ಇದಕ್ಕಿಲ್ಲ, ನಾನು ನಾನು ಇದಕ್ಕಿಲ್ಲ, ನಾನು ಅಂತ ಹೋಯ್ತೀನಿ.
ಏಯ್ ಹೋಗೋಳಿಕೆದ್ದಿ ಹೋಗು, ನಿನಗೂ ಅವನಿಗೂ ಸರಿಗತ್ತೆ ಕತೆ. ಅವ್ನು ಬೋರಲ್ಲ ನೀನು ಬಿಡೋಲ್ಲೇ. ಏ
ಸುಪುತ್ಕಲ ಮಗ, ಅವಳೆಲ್ಲ ಮಾಡಳು. ಆ ನನ್ನ ಮಗನ ಜ್ಞಾನ ಬೇಕಲ್ವ ನಿಮ್ಮ ಅಪ್ಪನಿಗೆ? ಹಾಂ, ಅವ್ನಿಗೆ ಜ್ಞಾನ ಇರ್ಬೇಕು ತಾನೆ. ಅವೇನು ಅಷ್ಟು ಪ್ರೀತಿನ ಕರೀತದೆ. ಉಣ್ಣಕ್ಕಾಯ್ತಾ ಉಣ್ತೀನಿ ಅನ್ಬೇಕು, ಇಲ್ವಾ ಬೇಡ ಕಣವ ನಾನು ಉಂಡಿನಿ ಅನ್ಬೇಕು. ಅದ್ಬಿಟ್ಟು ಟಾಳ್ಕೊಟ್ಟೇನು ಮಾತು ಅವನಿಗೆ? ಆ ಗುಲಾಮನ್ಗೆ ಇಳಿಸ್ತೀನಿ ಸುಮ್ಕಿರ ಮರುವದಿಯ ಗಾಳಿ ಗರವನ್ನ ತೆಗಿತೀನಿ. ನಿನ್ನ ಹೇಗೆ ತೆಗಿ ಇಷ್ಟು ಬೆಂಕಿ ಕ, ನಿನ್ನ ಮಾನಕ್ಕೆ ಇಷ್ಟು ಬೆಂಕಿ ಕ, ಏ ಏನು ಬಂದಿರು ಕೇಳು ಅಂತ ಹೋಗಿತೀನಿ ಸುಮ್ಕಿರಿ ನೀನು. ಮಗಳು ಮಾತು ಕಟ್ಕೊಂಡು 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 ಕುಡಿತಾ ಕುಂತಾನೆ. ಮಗಳು ಎಷ್ಟು ದಿವ್ಸ ನೋಡ್ಕೊಂಡಳ ಕಣೆ, ಕುರಿತನ ಮೇಯ್ಸ್ಕೊಂಡವನೇ. ಅದಕ್ಕೆ ಹಾಳು ಹಾಳು ಇಸ್ಕೊಂಡ್ ಒಂದು ಮುದಿ ಇಟ್ಟಿರ್ತಾಳೆ. ಆ ಭಂಗ ಮಾಡಿದ್ರೆ ಇಲ್ಲೇ ಮಾಡ್ಕೊಂಡಿದ್ದೀರ ಆಯ್ತಿಲ್ವಾ?
ಹಂಗೆಲ್ಲ ಆಯ್ತಿತ್ತು, ನಾನು ಉದ್ಧಾರ ಆಗ್ಬಿಡ್ತೀನಲ್ಲ ಅವ್ನು ನೋಡಕ್ಕಾಕಿ ಬರ. ಅವನಿಗೆ ನಾನು ಉದ್ಧಾರ ಆಗೋದು, ನಾನು ಚೆನ್ನಾಗಿರೋದ ಸಹಿಸಕ್ಕದ? ಅದೇನು ಮನ್ಸು ಕುಲ್ವ ಹೋಗೋ ಅವ್ರಾಗೆ ಯಾರು ಬುದ್ಧಿ ಕಲ್ತ್ಬಿಟ್ಟರು ಅಲ್ಲ, ಯಾವ ಥರ ಬುದ್ಧಿ ಕಲ್ತಾವ ನೋಡು. ಎಲ್ಲರೇ ನನ್ನ ಮಗ ಬದುಕ್ಲಿ ಬಾಳ್ಲಿ ಅಂದ್ಬಿಟ್ಟು ಹಾಂ ಇಲ್ಲೇ ಸಮೇಸ್ಬೇಕಲ್ಲ ಅನ್ಕೊ ಹೋದ್ನಲ್ಲ, ಅಲ್ಲಿ ಕುರಿ ದನ ಆಳುಗಳು ಅಂತ ಬಿಟ್ಟವಳೆ. ಅವು ಮೇಯ್ಸಕ್ಕಾಯ್ತದೆ, ಇಲ್ಲೊಂದು ಸಮೇಸಕ್ಕಾಯ್ತಿಲ್ವ ಅಪ್ಪನಿಗೆ? ಮೇಯಿಸ್ತಾರೆ ಇರ್ಲಿಕ್ಕಲ್ಲ ನಮ್ಗೆ ಆಯ್ಕೆ ಅಂದ್ಬಿಟ್ಟು ಮನೆ ತಾವು ಜಗ್ಲ ಮೇಲೆ ಮನೆ ಕಾಲ ಕಳೀತವೆ. ಹಾಂ ಹೋಗ್ಬಿಟ್ಟು ಅವ್ರ ಮನೆಗೆ ಕೂಲಿ ಕೆಲಸ ಮಾಡೋಂಥದ್ದು ಹಣೆ ಬರೀ ಅಪ್ಪನಿಗೆ ಬಂದಿರೋದು. ಏನಾರು ಮಾಡ್ಕೊಳ್ಳಿ ಯಾಕು ಒಲೆ ಎದ್ದಿ ಮುದ್ಲಕ್ಷ್ಮಿ, ಅವ್ರ ಮಾತಿಗೆ ನೀನು ತಲೆಗೆಡ್ಸ್ಕೊಬೇಡ ನೀನು. ಹೋಗು ಹೋಗು ಹೋಗೋಳಿಕೆ.
ಇಲ್ಲ ಇಲ್ಲ, ನಾನು ಇದಕ್ಕಿಲ್ಲ, ನಾನು ಒಂದು ಗಲ್ಗೂ ಇದಕ್ಕಿಲ್ಲ. ನಾನು ನಾನು ಒಂದು ತೊಯ್ತೀನಿ ನಮ್ಮ ಅಪ್ಪನ ಮನೆಗೆ. ನನ್ನಿಂದ ಬದ್ ಬದ್ ಬಂದಿರೋದಂತೆ, ನಮ್ಮ ನನ್ನಿಂದನೇ ಅಂತೆ ಇಟ್ಟೆಲ್ಲ ಆಗಿರೋದು. ನಾನು ಏನಾದ್ರು ಹೇಳಿದ್ದೆ ನಮ್ಮ ಮಾವನ್ನ ಒಂತೋಗಿ ಅಂದ್ಬಿಟ್ಟು ಇಟ್ಟೆಲ್ಲ ಮಾತಾದ್ಮೇಲೆ ನಾನು ಇದಕ್ಕಿಲ್ಲ, ನಾನು ಹೋಯ್ತೀನಿ ನಾನು.
ಓದಿಲೆ ಒಲೆ ಒಲೆ.
ಲೇ ಸುಮ್ ಕುತ್ಕೋ. ಅವಳಿಗೆ ತಿಳುವಳಿಕೆ ಕಮ್ಮಿ ಏನಾದ್ರೆ ನಿನಗೂ ತಿಳುವಳಿಕೆ ಕಮ್ಮಿ ಇಲ್ಲ, ಅದಕ್ಕೆ ಹಂಗೆ ಮಾತಾಡಿಯ ನೀನು? ಸುಮ್ ಕುತ್ಕಲ್ಲ. ಲಕ್ಷ್ಮಿ ನಡಿವಾ ನಡಿ, ನೀನು ಹಂಗೆಲ್ಲ ಆಡ್ಬಾರ್ದು ನೋಡು. ಆಡ್ಕತ್ತಾರೆ ಜನಗಳು ಅಕ್ಕಪಕ್ಕರಿ, ಇದೇ ಹಿಂಗೆ ಆಡೋಳು ಅಂತ ನೋಡ್ತಾ ನೋಡಲಿ ನೋಡಲಿ ಎಲ್ಲ ನೋಡ್ತಾ ಚಂದವಂಗೆ ಹೋಗುವ, ಒಳಗೆ ಹೋಗು ಹೋಗು. ಅಯ್ಯೋ ನಾನು ಹೋಗಿಲ್ಲ ಕದತೆ, ನಾನು ಹೋಗಿಲ್ಲ. ನನ್ಗಿಟ್ಟೆಲ್ಲ ಅವಮಾನ ಆದ್ಮೇಲೆ ನಾನು ಯಾಕೆ ಇರ್ಬೇಕು? ನಾನು ನಾನೊಂದು ಗಲ್ಗು ಇದಕ್ಕಿಲ್ಲ, ನಾನು ಒಂತೋಯ್ತೀನಿ ನನ್ನ ಅಪ್ಪನ ಮನೆಗೆ.
ಹೋಗೋ.
ಅಯ್ಯೋ ದೇರೇ ನೋದಪ್ಪ, ನನ್ ಗಂಡ ನನ್ನ ಮನೆ ಬಿಟ್ಬಿಟ್ಟು ಓದುತ್ತೆ ಇರದ. ಮಗ ಬಾ ಬಾ ಬುದ್ಧಲಕ್ಷ್ಮಿ ಬಾ ಬಾ. ಅಯ್ಯೋ ನಾನು ಹೋಯ್ತೀನಿ ಹೋಗತ್ತೆ. ಏ ಲವ್, ನಿಂಗೇನು ಬುದ್ಧಿ ಇಲ್ಲ ನಿನಗೆ? ಇದಕ್ಕೆ ಅಡಿಗೆ ನೀನು ಎಣ್ಣೆಕ್ಲ ಅದ್ರಸ್ ಕಳಿಸ್ದೆ.
ಮನೆ ಕೂತ್ಕೋವ ಇನ್ನೇನು ನೋಡ್ಲಿ ಹತ್ಕೊಂಡು ಕೂತ್ಕೊಳ್ಳೋದು, ಜನ ಎಲ್ಲ ನೋಡ್ಕೊತಿರ್ಲಿ ಅಂದ್ಬಿಟ್ಟು ಇಲ್ಲಿ ಇರ್ಸ್ಕೋಬೇಕಾಗಿತ್ತ. ಬತ್ತಾಳ್ಬಿಟ್ಟು ಸಂಜೆ ಗಂಟಿದ್ದಿ ಅವ್ರ ಅಪ್ಪನ ಮನೆ ಇದ್ಬಿಟ್ಟು ಬತ್ತಾಳೆ, ಅವ್ರು ಎಲ್ಲಿ ಕಳಿಸ್ತಾರಂತೆ ಏನು ಅದನ್ನೇ ಒಂದು ಸುದ್ದಿ ಮಾಡ್ಕೊಳ್ತಾ ಕೂತಾಳೆ. ಅಪ್ಪನ ಬೇರೆ ಬುದ್ಧಿ ಬೇಕಾನೆ ಪಾಪ. ಅವಳು ವರ್ಷದಿಂದ ಅಡುಗೆ ಮಾಡ್ಕೊಂಡು ಮುಡಿಕ ಮುಡಿಕೊಂಡು ತಂಗ್ಲ ಉಂಟ ಕುಂತಾಳೆ. ಹಾಂ ಅಂಥದ್ರಲ್ಲಿ ಅಪ್ಪ ಈ ಥರ ಅವಳನ್ನ ಕಂಡ್ರೆ ಯಾಕಂಗಡದು ಯಾಕಂಗಡದವ ಎಂತ ಅನ್ಕೊಂಡು ಸಾಕಾಗಿದ್ದಾನ?
ನಾನು ಆಟ್ಕೊಂಡು ಸಿಕ್ ಸಿಕ್ಕುತ್ತಾ ಹೋಗಿತೀನಿ ಕಲ. ಅವನೇನು ಪೂಸಿ ಮಾಡಿದ ನಾನು ಉಗ್ದಿ ಉಗ್ದಿ ಹುಪ್ಪಾಕ್ತೀನಿ ಮುಂಡೆ ಮಗನ. ಆದ್ರೆ ಬುದ್ಧಿ ಇಲ್ಲ. ಏನು ಮಾಡಿಯಪ್ಪ, ಏನು ಮಾಡಿಯೇ ಹೇಳು ಅಂತ ನನ್ನ ಮಕ್ಳಿಗೆ ಏನು ಮಾಡಂಗಿರೋದು ಏನು ಮಾಡಂಗಿರೋದು ಹೇಳು ಮತ್ತೆ. ನಾನು ನೋಡಿ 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 ನನಗೂ ಸಾಕಾದಂಗೆ ಆಗದೆ. ಎಷ್ಟು ಅಂತ ಹೇಳ ನಾನು ಆ ನನ್ನ ಮಗನಿಗೆ ಉಗ್ದಿ ಉಗ್ದಿ ಸಾಕಾಗತ್ತಲ್ಲ. ಮಗಳ ಮನೆ ದನ ಕಾಯಕವನೇ, ಆ ಕೆಲಸ ಮಗನ ಮನೆ ಮಾಡ್ಕೊಂಡಿದ್ರೆ ಆಯ್ತಿಲ್ವಾ? ಮಗಳ ಮನೆ ಕೆಲಸ ಮಾಡ್ಕೊಂಡವನಲ್ಲ, ನಾಚ್ಕಾಕಿಲ್ವ ಅವನಿಗೆ? ಮನ ಮರೋದಿಲ್ವಾ? ಹೋಗು ಕರ್ಕೊಬರೋಗು. ನಿಮ್ಮ ಅತ್ತೆ ಏನನ್ನಕ್ಕಿಲ್ಲ ನೋಡು, ಜಗಳ ಮಾಡ್ಕೊಂಡು ಕಳ್ಸೋರಲ್ಲ ನನ್ನ ಮಗಳನ್ನ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಊರ ತಿರ್ಗಾಡ್ಕೊಂಡು ಕರ್ಕೊಬರಲ್ಲ, ಹಿಂಗೆ ಬೇಜಾರು ಮಾಡ್ಕೊ ಬಂದವಳೆ ಅಂದ್ಬಿಟ್ಟು.
ಇರ್ಲಿ ಇರ್ಲಿ ಸುಮ್ಕಿರೋಸಿಯ, ಇವತ್ತು ಇವತ್ತೊಂದು ದಿವಸ ನಾಳೆಗೂ ಕರ್ಕೊ ಬಂದ್ರಾಯ್ತು. ಏ ಸುಮ್ಮನೆ ಇವಳು ಒಂಥರ ಆಡ್ತಾಳೆ, ಅಪ್ಪ ಒಂಥರ, ಒಳಗೆ ಏನು ಒಳಗೆ ವಿಚಿತ್ರವಾಗಿ ಆಡ್ತಾರೆ ಮನೇಲಿ ಕನಪತ್ತಾಗೆ. ನೆಮ್ಮದಿ ಅನ್ನೋದೇ ಇಲ್ಲ ನಮಗೆ ತಗೆ. ಥೂ.
ಅಯ್ಯೋ ಬಾರ.
ತಲೆಗೆಡ್ಸ್ಕೊಬೇಡ ಮಗ, ಅವಳಲ್ಲಿ ಏನು ಇದಿಲ್ಲ ಕಣ್ ಮಗ. ನಿಮ್ಮ ಅಪ್ಪ ಕಟ್ಟಿರೋದು ಕಲ್ತಿರೋ ದುರ್ಬುದ್ಧಿ. ಈಗ ಮುದ್ಲಕ್ಷ್ಮಿ ಅವಳು ಯಾಕೆ ಕೇಳ್ತಿದ್ದಾಳು, ಊಟ ಮಾಡ್ಲಿ ಅಂದ್ಬಿಡ್ತಾನೆ ಹೇಳ್ತಾ ಇರ್ತಾ ಬೇಡ, ತಪ್ಪು ಮಾಡಂಗಿದ್ದದ ನಾವು? ಹಾಂ, ಊಟ ಮಾಡ್ದಂಗೆ ಹೋಯ್ತಾನೆ ನಮ್ಮ ಮಾವ ಅಂದ್ಬಿಟ್ಟು ಕರ್ದದೆ. ಕರ್ದದ್ಕೆ ಬತ್ತೀನಿ ಆಯ್ತದೆ, ಇಲ್ಲ ಬೇಡ, ಯಾವ್ದಾರ ಒಂದು ಒಳ್ಳೆ ಮಾತಲ್ಲಿ ಹೇಳಿ ಮುಗಿಸ್ಬೋದಾಗಿತ್ತಾನೆ. ಇವನ್ ಯಾಕೆ ಹಂಗೆ ಮಾತಾಡಕ್ ಹೋದ? ಇಳಿಸ್ತೀನಿ ಸುಮ್ಕಿರು, ಸಿಗ್ಲಿ ಎಲ್ಲಾರೇ, ಎಲ್ಲಾರು ಸಿಗ್ಲಿ. ಕುರಿ ಗಿರಿ ಮೇಯಿಸ್ತಾ ಇರ್ತಾನಲ್ಲ, ಅಲ್ಲೇ ಹೋಗುದು ಹೋಗು ಉಪ್ಪು ಹಾಕ್ಬಿಟ್ಟು ಬರ್ತೀನಿ ಸುಮ್ಕಿರ್ಲ. ಬಿಟ್ಟನ್ ನಾನು ಹೋಯ್ತೀನಿ ಬುಡಕ್ಕೆ ಸುಮ್ಕಿರ. ಅಲ್ಲಿ ಮನೆ ತಕ ಹೋದ್ರೆ ಅವಳು ಬಾಯಿ ಕಟ್ತಾಳೆ. ಹೋಯ್ತೀನಿ ಸುಮ್ಕಿರು, ದರಗಿರ ಮೇಯ್ಸಕ್ಕೆ ಹೋಯ್ತಾನಲ್ಲ ಕುರಿ ದನವ, ಆಗ ಹೋಗಿ ಅಲ್ಲೇ ಉಗ್ದಿಟ್ಟು ಬರ್ತೀನಿ ನನ್ನ ಮಗನಿಗೆ. ಇನ್ನೊಂದ್ಸತಿ ನನ್ನ ಸೊಸೆ ಸುದ್ದಿ ಬರ್ದಂಗೆ ಮಾಡ್ತೀನಿ. ದರ್ದ್ರ ನನ್ನ ಮಗ ಏನು ಮಗಳು ಭಾಳ ಸಾಸಿವಾಗಿ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟಂಗೆ ಆಡ್ತಾನೆ.
ಅದಕ್ಕೆ ನಾನು ಹೇಳೋದೊಂದು ಪಾಪ ಅಷ್ಟು ಆಸೆ ಮಾಡ್ತಾಳ್ದೆ ಅವಳು. ಅಷ್ಟು ಆಸೆ ಮಾಡೋಕ್ಕಾರ ಏನು ನೀ ತುಳಿಸ್ಕೋಬೇಕು ಅನ್ನೋದು ಅಪ್ಪನ ಗೊತ್ತಿಲ್ವಾ? ಹಾಂ, ಊಟ ಮಾಡ್ತಾ ಹೋದ್ರೆ ಬೇಡ ಕಣವ ನನಗೆ, ನಾನು ಉಣ್ಣಕ್ಕಿಲ್ಲ ಅಂತಂದ್ರೆ ಮುಗ್ದೇ ಹೋಯ್ತು. ಕೈಲಿ ಬಾಯ್ಲಿ ಅಂತ ಯಾಕೆ ಮಾತಾಡಕ್ಕೆ ಮಾತಾಡ್ಬೇಕವ? ಯಾಕೆ ಮಾತಾಡಬೇಕು? ಏ, ಅದೇನು ಬುದ್ಧಿ ಕಲ್ತಿದ್ದಾವ ಕಣೆಯಪ್ಪ.
ಆಯ್ತು ಬಿಡ್ಲಾ, ಇಳಿಸ್ತೀನಿ ಸುಮ್ಕಿಲ್ಲ, ಎಲ್ಲಾರು ಸಿಗ್ಲಿ, ಅವನು ಸಿಗ್ಲಿ ಹೊಲ್ತಕ್ ಬರ್ತಾನೆ, ಬರ್ಲಿ ಸುಮ್ಕಿರು. ಹೋಗಿ ಚಂದ ತೊಳೆದೋಗಿ ಬರ್ತೀನಿ. ಇನ್ನೊಂದ್ಸತಿ ಅವ್ರು ಸುದ್ದಿಗೆ ಹೋಗ್ದಂಗೆ ಮಾಡ್ತೀನಿ ಸುಮ್ಕಿರಿಗ. ಊಟ ಮಾಡು ಬಲ, ಎದ್ನಡ್ಲ.
ಅಯ್ಯೋ, ಹೋಗು, ಯಾವ ಊಟನ ಬೇಡ ಏನು ಬೇಡ.
ಏ ಬಾ ಎದ್ದಿ, ಬತ್ತಾಳಂತೆ ಬಲ, ಇನ್ನೆಲ್ಲಿ ಹೋದಳು? ಬಾ ಬತ್ತಾಳೆ, ಹೋಗಿ ಆಮೇಲಿಂದ ಬೇಕಾದ್ರೆ ನಾನೇ ಮಾತಾಡ್ಸ್ಕೊಂಡು ಕರ್ಕೊ ಬರ್ತೀನಂತೆ, ಹೋಗಿ ಹೇಳ್ತೀನಿ.
ಬರ್ತಾರೆ ಬೇಕಾದ್ರೆ ಒಂದು ಎರಿಸಿ ಇರಲಿ ಅಲ್ಲಿ. ಅತ್ತೆರ್ಗೆ ಹೇಳು ಈ ಥರ ಈ ಥರ ಹಿಂಗೆ ಆಯಿತು ಅಂದ್ಬಿಟ್ಟು, ಅವ್ರೇನೋ ತಪ್ಪು ತಿಳ್ಕೊಂಡ್ರೆ ನನ್ನ ಮೇಲೆ.
ಹ್ಞೂ ಆಯ್ತು, ಹೇಳಕ್ಕಾಯ್ತದೆ ಬಪ್ಪ, ಹೇಳಕ್ಕಾಯ್ತದೆ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.